Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಸಾಮಾನ್ಯವಾಗಿ ಮನೇಲಿ ಉಪ್ಪಿರುತ್ತೆ ಅಲ್ವಾ? ಉಪ್ಪು ಹಲವಾರು ಪ್ರಯೋಜನಕ್ಕೆ ಬರುತ್ತೆ ನಮಗೆ. ಎಲ್ಲ ರೀತಿಯ ಅಡುಗೆಗೊಂದಕ್ಕೆ ಅಲ್ಲ, ಕ್ಲೀನಿಂಗ್ ಆಗಿರ್ಬೋದು, ವಾಷಿಂಗ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಉಪ್ಪನ್ನು ನಾವು ಬಳಸ್ತಾ ಇರ್ತೀವಿ. ಈ ರೀತಿ ಯಾವುದಾದ್ರೂ ಎಣ್ಣೆ ಹಾಕಿರೋ ಲೋಟ ಆಗಿರ್ಬೋದು, ಕ್ಯಾನ್ ಆಗಿರ್ಬೋದು, ಪಾತ್ರೆ ಆಗಿರ್ಬೋದು, ಅಂಥ ಪಾತ್ರೆಗಳಿಗೆ ಸ್ವಲ್ಪ ಸ್ವಲ್ಪ ಐಸು ಮತ್ತು ಉಪ್ಪನ್ನು ಹಾಕಿ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಅದೇ ರೀತಿ ನಾವು ಖಾರದ ಪುಡಿ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಉಪ್ಪಿನ ಪುಡಿನ ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಸಾಕು, ತುಂಬ ದಿನಗಳ ಕಾಲ ಇದು ಉಳಿಯಲ್ಲ. ಮತ್ತು ನೀವು ಸಾಂಬಾರಿಗೆ ಹಾಕಬೇಕಾದ್ರೆ ಉಪ್ಪನ್ನ ನೋಡ್ಕೊಂಡು ಹಾಕಿ, ಯಾಕಂದರೆ ಆಲ್ರೆಡಿ ಉಪ್ಪನ್ನು ಹಾಕಿರ್ತೀವಿ. ಅದೇ ರೀತಿ ಸಿಂಕನ್ನಾಗೆ ತುಂಬ ಸ್ಮೆಲ್ ಬರ್ತಾಯಿದ್ರೆ ಅಂಥ ಟೈಮಲ್ಲಿ ಉಪ್ಪು ಹರಳನ್ನು ಒಂದು ಸ್ಪೂನ್ ಹಾಕಿ, ಸೋಡಾ ಒಂದು ಸ್ಪೂನ್ ಹಾಕಿ, ಬಿಸಿ ನೀರು, ನಮ್ಮನೆ ಸೋಲಾರ್ನ ನಾವು ಅಡುಗೆ ಮನೆಗೂ ಕೂಡ ಹಾಕಿಸ್ಕೊಂಡಿದ್ದೀವಿ ನಾವು, ಹಾಗಾಗಿ ಬಿಸಿ ನೀರನ್ನ ನಾನು ಬಿಡ್ತಾ ಇದ್ದೀನಿ. ಈ ರೀತಿ ಸ್ಮೆಲ್ ಬಂದಾಗೆಲ್ಲ ಒಂದು ವಾರಕ್ಕೊಂದ್ಸಲ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಅಡುಗೆ ಮನೆ ತುಂಬ ಚೆನ್ನಾಗಿರುತ್ತೆ ಮತ್ತು ಸಿಂಕು ಕೂಡ ಸ್ಮೆಲ್ ಬರಲ್ಲ, ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ಲು ಕೂಡ ಬರಲ್ಲ. ಅದೇ ರೀತಿ ನೀವು ಸಾಮಾನ್ಯವಾಗಿ ತವ್ವಗಳು, ದೋಸೆ ಒಯ್ಯೋ ತವ್ವ ಅಥವಾ ಹರಳೆ ಇರ್ಬೋದು, ರೊಟ್ಟಿ ಹಾಕೋ ಹರಳೆ, ಇವೆಲ್ಲ ತುಂಬ ಗಲೀಜಾಗ್ತಾನೆ ಇರುತ್ತೆ. ಅಂಥ ಟೈಮಲ್ಲಿ ಒಂದು ಸ್ಪೂನು ಉಪ್ಪು, ಒಂದು ಸ್ಪೂನು ಅಡುಗೆ ಸೋಡಾನ ಹಾಕ್ಬಿಟ್ಟು ನಿಂಬೆ ಹಣ್ಣನ್ನು ರಸನ ಸ್ವಲ್ಪ ಹಿಂಡ್ಬಿಟ್ಟು ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ನಾವು ಇಟ್ಕೊಂಡು ಇದನ್ನ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದರೆ ಅದು ಜಿಡ್ಡು ಕಟ್ಟಿರುವಂಥದ್ದೆಲ್ಲ ಕೂಡ ಕ್ಲೀನ್ ಆಗುತ್ತೆ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಇದೆಲ್ಲ ಆದಮೇಲೆ ಈ ಪ್ರೋಸೆಸ್ ಎಲ್ಲ ಮುಗಿದ ಮೇಲೆ ನೀವು ದೇವ್ರಿಗೆ ದೀಪ ಹಚ್ತೀರಲ್ವ, ಮಣ್ಣಿನ ದೀಪನ, ಆ ದೀಪನ ಉಲ್ಟಾ ಮಾಡಿ ಈ ರೀತಿ ಕ್ಲೀನ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಹಳೆ ಕರೆಗಳಿದ್ರೂ ಕೂಡ ತುಂಬ ಚೆನ್ನಾಗಿ ನೀಟಾಗುತ್ತೆ. ನೀವು ಬೇಕು ಅಂದರೆ ಸ್ವಲ್ಪ ಸೋಪನ್ನಾರ ಹಾಕ್ಕೊಳ್ಳಿ, ಸ್ವಲ್ಪ ಸರ್ಪನ್ನಾರ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಉಪ್ಪಿಲ್ಲ ಅಂದರೆ ಅಡುಗೆನೂ ರುಚಿ ಇರಲ್ಲ. ಜೊತೆಗೆ ತುಂಬಾ ಅಂದರೆ ಎಲ್ಲ ರೀತಿಗೂ ಕೂಡ ಉಪ್ಪು ಬೇಕೇ ಬೇಕು. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗ್ತಾ ಇದೆ. ನಿಜವಾಗ್ಲೂ ಲೈವಾಗೆ ತೋರಿಸ್ತಾ ಇದ್ದೀನಿ. ಅದನ್ನು ತೊಳೆದಾದ್ಮೇಲೆ ಮತ್ತೆ ಒಂದು ಸ್ವಲ್ಪ ನೀಟಾಗಿ ಈ ರೀತಿ ಕ್ಲೀನ್ ಮಾಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದೆಲ್ಲ ಒಂದು ಸ್ವಲ್ಪ ಒಣಗಿದ ಮೇಲೆ ಸ್ವಲ್ಪ ಎಣ್ಣೆನ ಸವರಿ ನೀಟಾಗಿ ದೋಸೆ ಹುಯ್ಯಿರಿ, ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನೀವು ಮನೆ ಒರ್ಸೋಕ್ಕೂ ಕೂಡ ಸ್ವಲ್ಪ ಉಪ್ಪನ್ನ ಪುಡಿನ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ಮನೆಗೆ ಒಳ್ಳೆಯದಾಗುತ್ತೆ. ಜೊತೆಗೆ ಯಾವುದೇ ರೀತಿ ಸಣ್ಣ ಇರುವೆಗಳಾಗಿರ್ಬೋದು, ಜಿರಳೆಗಳಾಗಿರ್ಬೋದು ನಿಮ್ಮ ಮನೆ ಕಡೆ ಬರಲ್ಲ. ಈ ನೀರನ್ನು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳ ಎಲೆಗಳು ಹುಳಗಳು ತಿಂತಾ ಇದ್ರೆ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಜೊತೆಗೆ ನಾವು ಅಂಗಡಿಯಿಂದ ತಂದಂಥ ತರಕಾರಿಗಳಾಗಿರ್ಬೋದು, ಹಣ್ಣಾಗಿರ್ಬೋದು, ಸೊಪ್ಪಾಗಿರ್ಬೋದು, ಅವನ್ನ ಫಸ್ಟು ತೊಳಿಬೇಕು ಅಂದರೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ನೆನೆಸಿ ತೊಳೆಯೋದ್ರಿಂದ ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ನಿವಾರಣೆ ಆಗುತ್ತೆ. ಜೊತೆಗೆ ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಅದನ್ನು ಒಳಕಲ್ಲಲ್ಲಿ ಕುಟ್ಟಿ ಇಡೋದ್ರಿಂದ ಒಂದು ವರ್ಷ ಆದರೂ ಕೂಡ ಹುಣಸೆ ಹಣ್ಣು ಹಾಳಾಗಲ್ಲ. ಅದೇ ರೀತಿ ನಮ್ಮ ಕಡೆ ಎಲ್ಲ ಈ ಉಪ್ಪನ್ನು ದೃಷ್ಟಿ ತೆಗಿಯೋಕ್ಕೂ ಕೂಡ ಉಪಯೋಗಿಸ್ತಾರೆ. ಮಕ್ಳಿಗಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರೂ ಹೊರಗಡೆ ಹೋಗ್ಬಿಟ್ಟು ಬಂದರೆ ಅವ್ರಿಗೆ ಅವ್ರಿಗೆ ದೃಷ್ಟಿ ಆಗಿದೆ ಅಂದರೆ ಈ ಉಪ್ಪನ್ನ ಸಹಾಯದಿಂದ ದೃಷ್ಟಿನ ತೆಗಿತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much.